Hi hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತು ಬೆಳಗ್ಗೆನೇ ಎದ್ದು 4 ಗಂಟೆಗೆ ಎದ್ದಿದ್ದೆ. ಎದ್ದು ಪೂಜೆ ಅದೆಲ್ಲ ಸ್ನಾನ ಮಾಡಿ ಪೂಜೆ ಸ್ಟಾರ್ಟ್ ಮಾಡಿದೆ. ಇವತ್ತೇನು ಬೆಳಗ್ಗೆ ಅಡುಗೆ ಮಾಡೋದೇನು ಇರಲಿಲ್ಲ, ಯಜಮಾನ್ರು ಮನೆಯಲ್ಲೇ ಇದ್ದರು, ಹಾಗಾಗಿ ಏನೂ ಅಡುಗೆ ಮಾಡೋಕ್ಕೆ ಹೋಗಲಿಲ್ಲ. ಮತ್ತು ರೆಸ್ಟ್ ಮಾಡಿದ್ರಾಯಿತು ಪೂಜೆ ಅದೆಲ್ಲ ಮಾಡಿ ಅಂತ ಹೇಳಿ ಬೇಗ ಬೇಗ ಎಲ್ಲ ಪೂಜೆ ಮುಗಿಸ್ದೆ. 4:30 ಅನ್ನೋಷ್ಟೊತ್ತಿಗೆ ಎಲ್ಲ ಪೂಜೆ ಅದೆಲ್ಲ ಮುಗೀತು. ಇನ್ನೂ ಮೊಬ್ಬ ಇತ್ತು ನಾನು ಪೂಜೆ ಮಾಡಿದಾಗ. ನೋಡಿ, ದೀಪ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಬಾಗಿಲ ಮುಂದೆ. ಬೆಳಗ್ಗೆನೇ ಪೂಜೆ ಮಾಡಿ ದೀಪ ಹಚ್ಚಿಬಿಟ್ರೆ ಅದು ಏನೋ ಗೊತ್ತಿಲ್ಲ, ಮನೆಯ ಲಕ್ಷಣನೇ ಬೇರೆ ಆಗಿಬಿಡುತ್ತೆ. ಇವಾಗಂತೂ ನನಗೆ ತುಂಬಾ ಖುಷಿ ಬರುತ್ತೆ. ಇವಾಗ ಪೂಜೆ ಮಾಡೋಕ್ಕೆ ತುಂಬ ನೆಮ್ಮದಿ ಸಿಗುತ್ತೆ ಈ ಟೈಮಲ್ಲಿ ಪೂಜೆ ಮಾಡಿದರೆ. ನಾನು ಎಷ್ಟು ಟೆನ್ಷನ್ ಇದ್ದರೂ ಪೂಜೆ ಮಾಡಿಬಿಟ್ರೆ ಸಾಕು, ನನ್ನ ಟೆನ್ಷನ್ನು ಅದು ಎಲ್ಲ ಕ್ಲಿಯರ್ ಆಗಿಬಿಡುತ್ತೆ. ಅಷ್ಟು ಪೂಜೆದ್ದು ಖುಷಿ ಇದೆ ನನಗೆ ಇವಾಗ ಪೂಜೆ ಮಾಡೋಕ್ಕೆ. ನವರಾತ್ರಿದು ನೋಡಿ ಎಷ್ಟು ಚೆನ್ನಾಗಿ ಪೂಜೆ ಅಂತೂ ಬಂದಿತ್ತು. ಇಲ್ಲಿ ಬೆಂಗಳೂರಲ್ಲಿ ಈ ಥರ ಹೂವು ಇದ್ದರೆ ಇನ್ನೂ ಪೂಜೆ ಚೆನ್ನಾಗಿ ಆಗುತ್ತೆ. ಇವಾಗ ಪೂಜೆ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ನಾನು ಬನ್ನಿ ಗಿಡಕ್ಕೆ ಏನೇನು ಒಯ್ಯಬೇಕು ಅದನ್ನೆಲ್ಲ ನಾನು ಮನೆಯಲ್ಲೇ ಮಾಡ್ತೀನಿ. ಕಂಕಣ ಮತ್ತು ಹಂಗನೂಲು ಎಲ್ಲನೂ ನಾನು ಮನೆಯಲ್ಲೇ ಮಾಡಿ, ಲಕ್ಷ್ಮೀದು ಕಾಯಿ ಇಟ್ಟಿದ್ದೇವಲ್ವ ಎಲ್ಲ ಅದಕ್ಕೆ ಬನ್ನಿ ತಾಯಿ ನೆನೆಸ್ಕೊಂಡು ಅದಕ್ಕೇ ನಾನು ಪೂಜೆ ಮಾಡಿ ಅದಕ್ಕೇ ಕಟ್ಟಿಬಿಟ್ಟಿರ್ತೀನಿ. ಏನು ಜಾಸ್ತಿ ಬನ್ನಿ ಗಿಡಕ್ಕೆ ಹೋಗಿ ಮಾಡೋಕೆ ಇಲ್ಲಿ ಆಗಲ್ವಲ್ಲ, ಹಾಗಾಗಿ ನಾನು ಎಲ್ಲ ಪದ್ಧತಿನೂ ನಾನು ಮನೆಯಲ್ಲೇ ಮಾಡ್ತಾಯಿದ್ದೀನಿ. ಹಾಗೆ ನನ್ನ ಮಗಳು ಸ್ವಲ್ಪ ಬಾಯ್ ಮಾಡ್ತಾಯಿದ್ದಾಳೆ, ಡಿಸ್ಟರ್ಬ್ ಆಗ್ತಾಯಿದೆ ಅಂತ ಅಂದ್ಕೊತಾ ಇದ್ದೀನಿ. ಯಾರೂ ಬೇಜಾರು ಮಾಡ್ಕೋಬೇಡಿ, ಪೂರ್ತಿಯಾಗಿ ವಿಡಿಯೋ ನೋಡಿ. ನೋಡಿ ಪೂಜೆ ಅದೆಲ್ಲ ಆಯಿತು. ನಾನು ಕಂಕಣ ಅದೆಲ್ಲ ಕಟ್ಕೊಂಡು ಪೂಜೆ ಮುಗಿಸ್ದೆ. ಇವತ್ತು ನಮ್ಮ ಯಜಮಾನ್ರು ನನ್ನ ಮಕ್ಕಳು ಇನ್ನೂ ಮಲಗಿದ್ರು, ಹಾಗಾಗಿ ಕಟ್ಟೋರು ಯಾರೂ ಇಲ್ಲ ಅಂತ ಹೇಳಿ ನಾನೇ ಕಟ್ಕೊತಾ ಇದ್ದೆ. ಅದು ನೋಡಿದರೆ ಕಟ್ಟೋಕ್ಕೆ ಬರ್ತಾ ಇರಲಿಲ್ಲ, ಅಷ್ಟು ಇದು ಆಗ್ತಾಯಿತ್ತು. ಬೇಗ ಬೇಗ 4:30 ಆಯಿತು. ಆವಾಗೆಲ್ಲ ನನ್ನ ಪೂಜೆನೂ ಮುಗೀತು. ಕಂಕಣ ಅದೆಲ್ಲ ಕಟ್ಕೊಂಡು ದೇವರಿಗೆ ನಮಸ್ಕಾರ ಮಾಡಿದೆ. ಅದೊಂದೇನೋ ಗೊತ್ತಿಲ್ಲ, ಅದು ಎಷ್ಟು ಖುಷಿ ಪಡುತ್ತೆ ನಾನು ಬೆಳಗ್ಗೆ ಎದ್ದು ಮಾಡಿದರೆ. ನೋಡಿ ಹಾಗೆ ತಾಳಿಗೆ ಮತ್ತು ಅರಿಶಿಣ ಕುಂಕುಮ ಹಚ್ಕೊಂಡು ದೇವ್ರಿಗೆ ಸಹ ಮಾಡಿದೆ. ಅಲ್ಲಿ ಹೋದರೆ ಬನ್ನಿ ಗಿಡಕ್ಕೆ ಹೋದರೆ ಬನ್ನಿ ಗಿಡದ ಹತ್ರನೂ ಹಚ್ತಾ ಇರ್ತಾರೆ ಎಲ್ಲರೂ. ನಾನು ಪೂಜೆ ಮಾಡಿ ಸರ್ತಿಗೊಮ್ಮೆ ನನ್ನ ಮಾಂಗಲ್ಯ ಸರಕ್ಕೆ ಮೊದಲು ಹಚ್ಕೊಂಡು ಆಮೇಲೆ ನಾನು ಮುಂದಿನ ಕೆಲಸ ಮಾಡೋದು. ಹಾಗೆ ಅದು ಹಿಂದ್ಕೋಗ್ಬಿಟ್ಟಿತ್ತು, ಅದನ್ನು ಸರಿಸ್ಕೊಂಡು ಮುಂದಕ್ಕೆ ಮತ್ತು ಅದಕ್ಕೂ ಅರಿಶಿಣ ಕುಂಕುಮ ಹಚ್ಕೊಂಡು ಸಹ ಮಾಡಿ ಮುಗೀತು ಇವತ್ತಿನ ಪೂಜೆ. 7ನೇ ದಿನದ ಪೂಜೆ ಅಂತೂ ಕಂಪ್ಲೀಟ್ ಆಯಿತು. ಇವಾಗ 7 ದಿನ ಯಾವ ಥರ ಪೂಜೆ ಮಾಡಿದ್ನಿ ಅನ್ನೋದೇ ಗೊತ್ತಾಗ್ತಾ ಇಲ್ಲ, ಅಷ್ಟು ಬೇಗ ಬೇಗ ಹೊಂಟುಬಿಟ್ಟಿದೆ ದಿನ. ಅದು ತುಂಬಾ ಖುಷಿ ಪಡ್ತಾ ಇದ್ದೀನಿ ನಾನು. ಯಾವುದೇ ಮನೆಯಲ್ಲಿ ಯಾವ ತೊಂದರೆ ಇಲ್ದಂಗೆ 7 ದಿನವೂ ಪೂಜೆ ಚೆನ್ನಾಗಿ ನಡೆದಿದೆ.
ಎಷ್ಟು ಚೆನ್ನಾಗಿ ಆಗ್ತಾಯಿದೆ ಅಂದರೆ ಅಷ್ಟು ಖುಷಿ ಬರುತ್ತೆ, ಅಷ್ಟು ಚೆನ್ನಾಗಿ ಆಗ್ತಾಯಿದೆ ಪೂಜೆ. ಹಾಗೆ ಮತ್ತೆ ಒಂದು ಸ್ವಲ್ಪ ಹೋಗಿ ರೆಸ್ಟ್ ಮಾಡಿದೆ ನಾನು. ಆಮೇಲೆ ಎದ್ದು ಇಡ್ಲಿ ನಾಷ್ಟ ಬೆಳಗ್ಗೆ ಮತ್ತು ಚಟ್ನಿ ಮಾಡಿದ್ನಿ. ಮಾಡಿ ನಾಷ್ಟ ಮಾಡಿಕೊಂಡು ಆಚೆ ಹೋಗಬೇಕಾಗಿತ್ತು. ಆಚೆ ಏನಕ್ಕಪ್ಪ ಹೋಗ್ತಾ ಇದ್ದೇವೆ ಅಂದರೆ ಇಸ್ಕಾನ್ ಟೆಂಪಲ್ಗೆ ಹೋಗಬೇಕು ಅಂತ ಹೇಳಿದರು. ಇಸ್ಕಾನ್ ಟೆಂಪಲ್ಗೆ ಹೋಗೋಣ ಅಂತ ಹೇಳಿ ನಮ್ಮ ನಾದಿನಿಯರು ಬಂದಿದ್ದರು. ಅದಕ್ಕೆ ಅಷ್ಟರು ಹೊಂಟಿದ್ವಿ. ನಾನು ಮತ್ತು ನಮ್ಮ ಯಜಮಾನ್ರು, ನಮ್ಮ ನಾದಿನಿಯರು ಎಲ್ಲರೂ ಸೇರಿ ಹೊರಟ್ವಿ ನಾವು. ನೋಡಿ ಎಲ್ಲರೂ ಸೇರಿ ಹೊರಟ್ವಿ. ಇವಾಗ ಅವರಾಗಲೇ ಬೇಗ ಬೇಗ ಹೊರಟಿದ್ದಾರೆ. ನಮ್ಮಮ್ಮ ನಾನು ಹಿಂದೆ ಇದ್ದೀವಿ, ನಮ್ಮ ನಾದಿನಿ ನಮ್ಮಮ್ಮ ನಾನು ಹಿಂದೆ ಇದ್ದೀವಿ. ನೋಡಿ ಇದು ಎಂಟ್ರೆನ್ಸ್ ಹೋಗ್ತಾ ಇದ್ದೀವಿ ಇಸ್ಕಾನ್ ಟೆಂಪಲ್ಗೆ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ನೀವೇ ನೋಡಿ ಹೆಂಗಿದೆ ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ಲೀಸ್ ಸಪೋರ್ಟ್ ಮಾಡಿ. ಅಲ್ಲಿಗೆ ಹೋದ್ಮೇಲಂತೂ ತುಂಬಾ ಮಳೆ ಬರ್ತಾಯಿತ್ತು. ಅಲ್ಲಿ ಒಂದು ಸ್ವಲ್ಪ ನಿಂತೀವಿ. ನಿಂತು ಮೋಡ ಅಂತೂ ಫುಲ್ಲು ಮೋಡ ಅಂದರೆ ಮೋಡ, ಆ ಪರಿ ಮೋಡ ಆಗಿತ್ತು. ತುಂಬಾ ಚೆನ್ನಾಗಿದೆ. ಇವಾಗಂತೂ ನಾನು ಭಾಳ ದಿನ ಆಗಿತ್ತು ಹೋಗಿರಲಿಲ್ಲ ದೇವಸ್ಥಾನಕ್ಕೆ. ಅಲ್ಲಿ ಸ್ಲಿಪ್ಪರ್ ಬಿಡ್ರಿ ಅಂತ ಹೇಳಿದರು, ಅದಕ್ಕೆ ಅದನ್ನು ಹಾಕಿ ಬ್ಯಾಗಲ್ಲಿ ಹಾಕಿ ಹೊರಟಿದ್ವಿ. ನೋಡಿ ಮೋಡ ಯಾವ ಪರಿ ಆಗಿದೆ ಅಂದರೆ ಮಳೆ ಬರೋಕ್ಕೆ ಸ್ಟಾರ್ಟ್ ಆಯಿತು. ಅಲ್ಲಿ ಒಂದು ಸ್ವಲ್ಪ ನಿಂತ್ಕೊಂಡ್ವಿ, ಯಾಕಂದರೆ ನಮ್ಮ ಚಿನ್ನಿಗೂ ಸ್ವಲ್ಪ ಶೀತ ಆಗಿದೆ ಅಲ್ವಾ, ಅದಕ್ಕೆ ಬೇಡ ಮಳೆಯಲ್ಲಿ ಅಂತ ಹೇಳಿ ಅಲ್ಲೇ ನಿಂತ್ಕೊಂಡು ಒಂದು ಸ್ವಲ್ಪ ವಿಡಿಯೋ ಮಾಡ್ಕೊಂಡ್ವಿ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ ಹೇಳಿದರೆ. ನೋಡಿ ಅವರಿನ್ನೂ ಹಿಂದೆ ಇದ್ದರು, ನಾನು ಮುಂದೆ ಮುಂದೆ ಹೊಂಟಿದ್ದೆ. ನೋಡಿ ಇನ್ನೂ ಅವ್ರು ಅಲ್ಲಿದ್ದಾರೆ, ನಾನು ಅಲ್ಲೇ ಬೆಳಗ್ಗೆ ಮುಂದೆ ಬಂದಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ. ಮಳೆ ಅಂತೂ ಜೋರಾಗಿ ಮಳೆ ಬರ್ತಾಯಿತ್ತು. ಒಂದು 10 ನಿಮಿಷ ನಿಂತ್ವಿ, ಆಮೇಲೆ ಮಳೆ ಕಡಿಮೆ ಆಯಿತು. ಆಮೇಲೆ ಹೋಗಿ ದೇವ್ರ ದರ್ಶನ ಅದು ಎಲ್ಲ ಮಾಡಿಕೊಂಡು ಬಂದ್ವಿ. ಮೆಟ್ರೋ ನೋಡಿ, ಮೆಟ್ರೋ ಹೋಗ್ತಾ ಇದೆ ಅಲ್ಲಿ. ನಮ್ಮ ಕೌಶಿಕ್ಗೆ ತುಂಬಾ ಇಷ್ಟ ಅದು ಅಂದರೆ, ಅವ್ನು ನೋಡಿ ಖುಷಿ ಪಡ್ತಾ ಇದ್ದ. ಇವಾಗ ಮಳೆ ಟೈಮಲ್ಲಿ ಹೋದರೆ ಇನ್ನೂ ಚೆನ್ನಾಗಿರುತ್ತೆ ನೋಡೋಕ್ಕೆ, ಹಸಿರು ಹಸಿರಾಗಿ. ನೋಡಿ ಯಾವ ಥರ ಇದೆ ಅಂತ ನಿಮಗೆ ಕಮೆಂಟ್ ಮಾಡಿ.
ಗುಡಿ ಅಂತೂ ತುಂಬಾ ಚೆನ್ನಾಗಿತ್ತು, ನನಗಂತೂ ನೋಡಿ ತುಂಬಾ ಖುಷಿ ಆಯಿತು. ಇದು ಹೋಗ್ತಾ ಇರೋದು ನಾನೊಂದು 3 ಸರಿ ಆಯ್ತು ಏನೋ ಅಂತ ಅಂದ್ಕೊತೀನಿ. ಫಸ್ಟಿಗೆ ನಾನು ಇನ್ನೂ ಯೂಟ್ಯೂಬ್ ಸ್ಟಾರ್ಟ್ ಮಾಡಿರಲಿಲ್ಲ, ಆವಾಗ ಒಂದು ಸಾರಿ ಏನೋ ಹೋಗಿದ್ದೆ. ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ ಮೇಲೆ ಒಂದು ಸಾರಿ ಏನೋ ಹೋಗಿದ್ದೆ, ಆದರೆ ವಿಡಿಯೋ ಹಾಕಿದ್ದೀನಿ, ಇಷ್ಟೊಂದು ಡೀಟೇಲಾಗಿ ಹಾಕಿರಲಿಲ್ಲ. ಅವಾಗಿನ್ನೂ ಅಷ್ಟೇನು ಗೊತ್ತಿರಲಿಲ್ಲ ನನಗೆ ಯೂಟ್ಯೂಬ್ ಬಗ್ಗೆ, ಹಾಗಾಗಿ ಅವಾಗೇನು ಅಷ್ಟೇನು ಹಾಕಿರಲಿಲ್ಲ ನಾನು. ಅದಕ್ಕೆ ಇವಾಗ ಹಾಕ್ತಾಯಿದ್ದೀನಿ ನೋಡಿ. ಪ್ರತಿಯೊಂದನ್ನು ಎಲ್ಲಿ ಹೋಗ್ತೀವಿ, ಎಲ್ಲಿಂದ ಬರ್ತಾಯಿದ್ದೀವಿ ಅಂತ ಎಲ್ಲನೂ ಹಾಕಿದ್ದೀನಿ ನೋಡಿ ಪ್ಲೀಸ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. ನೋಡಿ ನಮ್ಮ ಕೌಶಿಕ ಹೆಂಗೆ ನೋಡ್ತಾ ಇದ್ದಾನೆ ಅಲ್ಲಿ. ಮೆಟ್ರೋ ಹೋಗ್ತಾ ಇತ್ತಲ್ಲ, ಅದನ್ನ ನೋಡಿ ನೋಡಿ ನಗ್ತಾ ಇದ್ದ. ಮಳೆ ಜೋರಾಗಿ ಬರ್ತಾಯಿತ್ತು, ಅದಕ್ಕೆ ಒಂದು ಸ್ವಲ್ಪ ನಿಂತ್ಕೊಂಡಿದ್ವಿ ಇಲ್ಲಿ. ನೋಡಿ ಮಳೆ ಅಂತೂ ಸಿಕ್ಕಾಪಟ್ಟೆ ಬರ್ತಾಯಿತ್ತು. ನಾವು ಹೋಗೋದೇ ಲೇಟ್ ಆಗಿಬಿಡ್ತು, ಇಲ್ಲಾಂದರೆ ಅಷ್ಟೊತ್ತಿಗೆ ಅಲ್ಲಿ ಹೋಗಲಿ ಬರಬೇಕಾಗಿತ್ತು ನಾವು. ನೋಡಿ ಎಷ್ಟು ಚೆನ್ನಾಗಿದೆ ಗುಡಿ ಅಂತ.
ಮಳಿ ಬರ ಅಂತತಿ.
ನಡ್ಕೊಂಡು ಹೋಗೋದು ಇವಾಗ.
ಹತ್ತಪ್ಪ ಇಲ್ಲಿ.
ಹಾಂ, ಇಲ್ಲ, ನಿಂತ್ಕೊಂಡು.
ಕಾಲು ಜರಿತಾವ ಬೈಲಿ. ಅವ್ರಿನ್ನೂ ಬಂದಿಲ್ಲ ಇರು. ಅವ್ರ ಹತ್ರ ಅದಾಳ ಇನ್ನು.
ಇಲ್ಲಿಂದ ಹನುಮಂತ, ಆ ಕಡೆ ಹನುಮಂತ, ಈ ಕಡೆ ಗರುಡ.
ದೊಡ್ಡ ಹನುಮಪ್ಪ.
ಹೋಗ್ ನೀನು ಹೋಗ್. ಹಂಗೆ ತೆಗಿಬೇಡ, ವಿಡಿಯೋ ಮಾಡೋದು ಫೋಟೋ ತೆಗಿಬೇಕಿಲ್ಲ.
ನೀವು ಹೋಗಮ್ಮ, ನಿಂತ್ಕೋ. ಅಮ್ಮ, ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ನೋಡಿ, ಈ ಕಡೆ ನೋಡಿ.
ಮೋಡ ನೋಡಿ ಎಷ್ಟು ಚಂದ ಕಾಣ್ತದೆ. ಬೂ ನೋಡಪ್ಪಿ, ಭಾರಿ ಐತೆ. ಬೋಡಾಕೋತೀನಿ ಓಕೆನಾ? ಅಲ್ಲಿ ಬರುತ್ತೆ ಬಾ ಅದು.
ನೀರು ಇಷ್ಟ, ನೀರು ಅಂದ್ರೆ ಇಷ್ಟ ಅಲ್ಲ, ನೀರಿನಾಗ ಆಡೋದು.
ಇದೇ ನೋಡಿ ಮೇನ್ ರಾಧಾಕೃಷ್ಣ ಗುಡಿ ಯಾವ ಥರ ಇದೆ ಅಂತ ಹೇಳಿ ಕಮೆಂಟ್ ಮಾಡಿ. ಇನ್ನೂ ಜಾಸ್ತಿ ವಿಡಿಯೋ ಮಾಡಬೇಕು ಅಂದ್ಕೊಂಡೆ, ಆದರೆ ಅಲ್ಲಿ ಮಾಡೋಕ್ಕೆ ಬಿಡಲಿಲ್ಲ ಅವರು. ಹಾಗಾಗಿ ಸ್ವಲ್ಪನೇ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ. ನೋಡಿ ಯಾವ ಥರ ಇದೆ ಅಂತ ಹೇಳಿ ಕಮೆಂಟ್ ಮಾಡಿ. ಎಷ್ಟು ಚೆನ್ನಾಗಿತ್ತು ಒಳಗಡೆ, ಆದರೆ ಅವರು ಮಾಡೋಕ್ಕೆ ಬಿಡಲಿಲ್ಲ. ನೋಡಿ ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ತೋರಿಸಿದ್ದೀನಿ. ನೋಡಿ ಅಲ್ಲಿದೆ ನೋಡಿ, ಅದೇ ರಾಧಾಕೃಷ್ಣ ಗುಡಿ ಯಾವ ಥರ ಇದೆ ಅಂತ ಹೇಳಿ ಕಮೆಂಟ್ ಮಾಡಿ. ನೋಡಿ ಎಷ್ಟು ಚೆನ್ನಾಗಿದೆ. ಇದು ಮನುಷ್ಯನ ಜನ್ಮ ಹುಟ್ಟಿದಾಗಿಂತ್ರ ಸಾಯೋವರೆಗೂ ಹೆಂಗಿರುತ್ತೋ ಅದು ಅಷ್ಟು ಫೋಟೋನು ಇಲ್ಲಿ ಇದೆ ನೋಡಿ. ಎಲ್ಲ ಮನುಷ್ಯನ ಥರನೂ ಮಾಡಿ ಇಟ್ಟಿದ್ದಾರೆ ಇಲ್ಲಿ. ಹುಟ್ಟಿದಾಗಿಂತ್ರನೂ ಸಾಯೋವರೆಗೂ, ಸತ್ತ ಮೇಲೆ ಇದು ಅಸ್ಥಿ ಪಂಜರ ಆಗೋವರೆಗೂ ಇದೆ ನೋಡಿ. ಇಲ್ಲಿ ಕೃಷ್ಣನ ಫೋಟೋ, ಕೃಷ್ಣನ ಮೂರ್ತಿ ಎಲ್ಲನೂ ಇತ್ತು. ಆದರೆ ತುಂಬಾ ತುಟ್ಟಿ ಇತ್ತು, ಹಾಗಾಗಿ ನಾವೇನು ತಗೋಲಿಲ್ಲ. ಹಾಗೆ ನೋಡಿಕೊಂಡು ಬಂದ್ವಿ ನೋಡಿ. ಹೊರಗೆ ಈ ಥರ ಇದೆ.
ಅಲ್ಲೇ ಬಂದ್ರ?
ಬಂದ್ರ ನೀನ ಬಂದಿ ಮುಂದೆ ಬಡ ಬಡ.
ಏ ನಾನು ರೆಸ್ಟ್ ಐತೆ ಹುಡುಗ ನಡ್ಕೊಂಡ್ ಬರ್ತೀನಿ ಅಂತ ಅದಕ್ಕೆ ಬಂದು ನಿಂತ್ಕೊಂಡೆ ನೀರು.
ನಾವ್ ಅಲ್ಲೇ ಹುಡ್ಗಾಕಂತೇವೆ. ಭೂಗುಂಡ.
ಹಾಗೆ ಪ್ರಸಾದ ಕೊಟ್ಟಿದ್ದರು, ಪ್ರಸಾದ ತಿನ್ಕೊಂಡು ಆಚೆ ಹೊರಟ್ವಿ. ನೋಡಿ ವೆದರ್ ಎಷ್ಟು ಸಖತ್ತಾಗಿದೆ ಇವತ್ತು. ಮಳೆ ಬಂದು ಎಲ್ಲ ಮೋಡ ಮೋಡ ಎಷ್ಟು ಚೆನ್ನಾಗಿ ಬಂದಿತ್ತು. ನಮಗಂತೂ ತುಂಬ ಖುಷಿ ಆಯಿತು ನೋಡೋಕ್ಕೆ. ಹಾಗೆ ಎಲ್ಲ ನೋಡಿ ಆಚೆ ಬಂದ್ವಿ. ಆಚೆ ಬಂದು ಹೊರಟಿದ್ದೀವಿ ಇವಾಗ ಮನೆಗೆ. ಒಂದು ಪೊಂಗಲ್ ಕೊಟ್ಟರು, ಪೊಂಗಲ್ ಪ್ರಸಾದ ಒಂದು ಸ್ವಲ್ಪ ಸ್ವಲ್ಪ ತಿನ್ಕೊಂಡು ಆಚೆ ಬಂದು ಹೊಟ್ಟೆ ಹಸುವಾಗ್ಬಿಟ್ಟಿತ್ತು. ನಾವು 1 ಗಂಟೆ ಮನೆ ಬಿಟ್ಟಿದ್ದು, ಅಲ್ಲಿಗೆ ಬರೋಷ್ಟೊತ್ತಿಗೆ 4:30 ಆಯಿತು. ಅದಕ್ಕೆ ಊಟದ್ದು ಟೈಮು ಮಿಕ್ಕಿತ್ತಲ್ವ, ಹಾಗಾಗಿ ಒಂದು ಸ್ವಲ್ಪ ಮಸಾಲ ಪುರಿ ಪಾನಿಪುರಿ ಎಲ್ಲ ತಿನ್ಕೊಂಡು ಬಂದ್ವಿ ಮನೆಗೆ. ಬಂದು ಇವತ್ತಿನ ದಿನ ಹಿಂಗಿತ್ತು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೋಡಿ ಪೂರ್ತಿಯಾಗಿ ಸ್ಕಿಪ್ ಮಾಡಬೇಡಿ ವಿಡಿಯೋನ. ನೋಡಿ ಇದು ಎಷ್ಟು ಚೆನ್ನಾಗಿದೆ ಇಲ್ಲಿ. ಇದು ವೇಸ್ಟ್ ನೀರು, ಅದು ನೋಡಿ ಇಲ್ಲಿ ಬಂದು ಎಷ್ಟು ಚೆನ್ನಾಗಾಗಿದೆ ನೀರು. ವೇಸ್ಟ್ ನೀರನ್ನು ಆ ಥರ ಕಾಣ್ತಾನೆ ಇಲ್ಲ, ಅದು ಅಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಅದು ಗುಡಿಗೆ ಹೋಗ್ಬಿಟ್ರೆ ಬಿಟ್ಟು ಬರೋಕ್ಕೆ ಮನಸ್ಸಾಗಲ್ಲ, ಅಷ್ಟು ಚೆನ್ನಾಗಿದೆ ಗುಡಿ. ನನಗಂತೂ ತುಂಬ ಇಷ್ಟ ಆಯಿತು. ನೀವು ನೋಡಿ ಎಂಜಾಯ್ ಮಾಡಿ.
ನಡಿ.
ಹ್ಞೂ ಹೋಗ್ತೀಯ ಬೂ? ಹಾಂ ಹೊಡ್ತಿ? ಅಕ್ಕಿಗೆ ನೀರು ಇಷ್ಟ. ನೀರು ಅಂದ್ರೆ ಇಷ್ಟ ಅಲ್ಲ ಅಕ್ಕಿ, ನೀರ್ನಾಗ ಆಡೋಕೆ ಹೋಗ್ತಿ ಅಲ್ಲೇ ಊರಾಗ ಹೋಗ್ತಿ? ಹಾಂ ಚಿನಿಯ? ಹಾಂ.